ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಯಾವುದೇ ರೀತಿಯಾಗಿ ಡೈಲಿ ವ್ಲಾಗ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ನನಗಾದಂಥ ಅನುಭವ ಯಾರಿಗೂ ಸಹಿತ ಆಗಬಾರ್ದು ಫ್ರೆಂಡ್ಸ್. ತುಂಬಾ ಭಯ ಸಹಿತ ಆಗ್ತಾ ಇದೆ. ತುಂಬ ಅಂದರೆ ತುಂಬ scam ನಡೀತಾ ಇದೆ ಫ್ರೆಂಡ್ಸ್. ನನಗೂ ಯಾವ ರೀತಿಯಾಗಿ ಆಗಿತ್ತು ಅಂತ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಹೊತ್ತೇನು ಮಾತಾಡೋದಿಲ್ಲ, ಸ್ವಲ್ಪನೇ ಮಾತಾಡ್ತೀನಿ. ಇವಾಗ ಜಸ್ಟ್ ನನಗೆ ಈ ರೀತಿಯಾಗಿ ಒಂದು ಕಾಲ್ ಬಂದಿತ್ತು, ಏನು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾರು ಸಹಿತ ಯಾ ಮಾಡಿ ನಿಮ್ಮದು ಒ ಟಿ ಪಿನಂತೂ ಖಂಡಿತವಾಗಿ ಕೊಡೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಏನಾಗಿತ್ತು ಏನು ಅಂತ ಇವಾಗ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ದಯವಿಟ್ಟು ಒ ಟಿ ಪಿ ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ನೋಡ್ಕೊಂಡು ಕೊಡಿ. ಯಾರು ಸಹಿತ ಒ ಟಿ ಪಿ ಕೇಳೋದಿಲ್ಲ ಆಯಿತಾ. ಬ್ಯಾಂಕಿಗೆ ಹೋದರೆ ಮಾತ್ರ ಆ ಒ ಟಿ ಪಿ ಕೇಳ್ತಾರೆ, ಅದು ಬಿಟ್ಟರೆ ಯಾರು ಒ ಟಿ ಪಿ ಕೇಳೋದಿಲ್ಲ. ನನಗೆ ಯಾವ ರೀತಿಯಾಗಿ scam ಬಂದಿತ್ತು ಅಂತ ಹೇಳೋದಾದ್ರೆ, ಒಂದು ಕಾಲ್ ಬಂದಿತ್ತು, ಬ್ಯಾಂಕ್ ಅಕೌಂಟ್ ಮಾಡಿಸಿದ್ದೀರಲ್ವಾ, ಬುಕ್ ಎಲ್ಲ ಬಂದಿದೆ, ಎ ಟಿ ಎಮ್ ಎಲ್ಲ ಬಂದಿದೆ, ತಗೊಬನ್ನಿ ಅಂತ. ಕೆಳಗಡೆ ಸ್ಕೂಲೆಲ್ಲ ಬಿಟ್ಟಿತ್ತು. ನಾನು ಈಗ ಜಸ್ಟ್ ಈವ್ನಿಂಗ್ ಸಾಗರ ಕಳಿಸ್ದೆ. ಅಷ್ಟೇ ಕೇಳಿದೆ ಫ್ರೆಂಡ್ಸ್, ಪ್ರಾಡಕ್ಟ್ ಬಂದಿದೆಯಾ ಅಥವಾ ಏನು ಬಂದಿದೆ ಅಂತ. ಪ್ರಾಡಕ್ಟ್ ಅಂತ ಫಸ್ಟ್ ಸರಿ ಅಂದರು. ಆಮೇಲೆ ಅವರು ಬ್ಯಾಂಕ್ ಇಲ್ಲ, ಬ್ಯಾಂಕಿಂದ ಬಂದಿದೆ, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಎ ಟಿ ಎಮ್ ಎಲ್ಲ ಬಂದಿದೆ ಅಲ್ವಾ, ನೀವು ಒಂದು ಒ ಟಿ ಪಿ ಕಳಿಸ್ಬೇಕಾಗುತ್ತೆ, ಅಲ್ಲಿ ನಾವು ಸೆಂಡ್ ಮಾಡಬೇಕಾಗುತ್ತೆ ಅಂತ ಹೇಳಿದರು. ಆವಾಗಲೇ ನನಗೆ ಎಲ್ಲೋ ಒಂದು ಕಡೆ ಡೌಟ್ ಬಂತು. ಮತ್ತು ಇನ್ನೊಂದ್ಸರಿ ಕಾಲ್ ಮಾಡ್ಬೇಕಾದ್ರೆ ಕಂಪ್ನಿ ಕಡೆಯಿಂದಲೇ ಒಂದು ರಿಂಗ್ ಟೋನ್ ಆಗ್ಬೇಕಾದ್ರೆ ಇದು ಡೇಂಜರಸ್ ಅಂತ ಬಂತು ಫ್ರೆಂಡ್ಸ್. ಡೇಂಜರಸ್ಸು ನೀಟಾಗಿ ನೋಡ್ಕೊಂಡು ನಿಮಗೆ ಕನ್ಫರ್ಮ್ ಮಾಡ್ಕೊಂಡು ನೀವು ಒ ಟಿ ಪಿ ಸೆಂಡ್ ಮಾಡಿ ಅಂತ ಅವರು ಸಹಿತ ಕಾಲು ರಿಂಗ್ ಆಗ್ಬೇಕಾದ್ರೆ ಹೇಳ್ತಾರೆ ನೋಡಿ ಇನ್ನು. ಅದೇ ರೀತಿಯಾಗಿ ನನಗೂ ಸಹಿತ ಬಂತು. ಆಗ ನನಗೆ ಸಖತ್ತು ಡೌಟ್ ಬಂತು. ಒಂದ್ಸರಿ ಬ್ಯಾಂಕ್ ಬುಕ್ ಬಂದಿದೆ, ಒಂದ್ಸರಿ ಪ್ರಾಡಕ್ಟ್ ಬಂದಿದೆ ಅಂತಾರೆ, ಏನು ಎತ್ತ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಕೆಳಗೆ ನಿಂತ್ಕೊಂಡು ಕೇಳಿದೆ, ನಮ್ಮ ಮನೆ ಕೆಳಗೇನೆ ಇದ್ದರು. ಕೆಳಗೆ ನಿಂತ್ಕೊಂಡು ಅದು ಯಾವ ರೀತಿಯಾಗಿ scam ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನನಗಂತೂ ತುಂಬ ಭಯ ಆಯಿತು. ನಾನು ಯಾವುದೇ ರೀತಿಯಾಗಿ ಅಕೌಂಟ್ ಮಾಡಿಸಿಲ್ಲ. ಅಕೌಂಟ್ ಮಾಡಿಸಿದಾಗ ಅವ್ರ ಹತ್ರ ಫೋನ್ ಮಾಡಿ ಕೇಳಿದ್ದೀನಿ, ನೀವೇನಾದರೂ ಸೆಂಡ್ ಮಾಡಿದ್ದೀರಾ ಇಲ್ವಾ ಅಂತ ಕೇಳಿದೆ. ಮ್ಯಾನೇಜರ್ ಹತ್ರ ಫೋನ್ ಮಾಡಿ ಕೇಳಿದೆ, ನಂದು ಪಾಸ್ಬುಕ್ ಏನಾದರೂ ಕಳಿಸಿದ್ದೀರಾ ಇಲ್ವಾ ಸರ್ ಅಂತ ಅವ್ರಿಗೆ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಫೋನ್ ಮಾಡಿದೆ. ಯಾವುದೇ ರೀತಿಯಾಗಿ ಪಾಸ್ಬುಕ್ ಕಳಿಸಿಲ್ಲ ಮೇಡಮ್, ಯಾಕೆ ಅಂತ ಕೇಳಿದರು. ಇಲ್ಲಿ ಒ ಟಿ ಪಿ ಕೇಳ್ತಾ ಇದ್ದಾರೆ, ಪಾಸ್ಬುಕ್ ಬಂದಿದೆಯಂತೆ, ಎ ಟಿ ಎಮ್ ಎಲ್ಲ ಬಂದಿದೆಯಂತೆ, ಒ ಟಿ ಪಿ ಕೇಳ್ತಾ ಇದ್ದಾರೆ, ಏನು ಮಾಡೋದು ಸರ್ ಅಂತ ಹೇಳಿದೆ. ಅವರು ಅಯ್ಯೋ ಮೇಡಮ್, ಯಾವುದೇ ಕಾರಣಕ್ಕೂ ಸಹಿತ ನಿಮ್ಮ ಒ ಟಿ ಪಿ ನಂಬರನ್ನು ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗ್ಬಿಡಿ ಅಂತ ಹೇಳಿದರು. ಅವರೇ ಹೇಳಿದ್ರು, ಕೊಟ್ಟಿದ್ದಾರೆ ಇಲ್ವಾ ಅಂತ ಕೇಳಿದ್ರು. ನನಗೆ ಗೊತ್ತಿತ್ತು ಈ ಥರ ಒ ಟಿ ಪಿ ಎಲ್ಲ ಕೇಳಿದ್ರೆ ಕೊಡಬಾರ್ದು ಅಂತ. ಫಸ್ಟು ಒ ಟಿ ಪಿ ಸೆಂಡ್ ಮಾಡಿ, ಒ ಟಿ ಪಿ ಸೆಂಡ್ ಮಾಡಿ ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಅವರು ಹೇಳ್ತಾ ಇದ್ರು. ನನ್ಗೆ ಅವಾಗ ಡೌಟ್ ಬಂದ್ಬಿಟ್ಟು ನಾನೇ ಹೇಳ್ದೆ, ಇಲ್ಲ ನಾನು ಆಮೇಲೆ ಹೇಳ್ತೀನಿ ಅಂತ. ಆಗ ಅವ್ರ ಮ್ಯಾನೇಜರ್ ಹೇಳಿದ್ರು, ಯಾವುದೇ ಕಾರಣಕ್ಕೂ ಒ ಟಿ ಪಿ ಸೆಂಡ್ ಮಾಡಬೇಡಿ, ಸದ್ಯ ನೀವು ಬಚಾವಾಗಿದ್ದೀರಾ, ನಾನು ಇನ್ನೂ ಯಾವುದೇ ರೀತಿಯಾಗಿ ಆನ್ಲೈನಲ್ಲಿ ಪಾಸ್ಬುಕ್ ಕಳಿಸಿಲ್ಲ, ಇದು ಫೇಕ್ ಇರ್ಬೋದು, ಅದೇ ರೀತಿಯಾಗಿ ಒ ಟಿ ಪಿನ ಯಾರಿಗೂ ಸಹಿತ ಸೆಂಡ್ ಮಾಡಬೇಡಿ ಮೇಡಮ್. ಅಕಸ್ಮಾತ್ ಒ ಟಿ ಪಿ ಸೆಂಡ್ ಮಾಡಬೇಕು ಅಂತ ಸಹಿತ ನೀವು ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಡು ಸೆಂಡ್ ಮಾಡಿ. ಯಾರು ಸುಮ್ಮ ಸುಮ್ಮನೆ ಒ ಟಿ ಪಿ ಸೆಂಡ್ ಮಾಡಿ ಅಂತ ಹೇಳೋದಿಲ್ಲ, ಇದು ಸ್ಕ್ಯಾಮರ್ ಮಾಡ್ತಿರುವಂತಹ ಐಡಿಯಾ ಮೇಡಮ್. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸದ್ಯ ನೀವು ಬಚಾವಾಗಿದ್ದೀರಾ, ಯಾವುದೇ ಕಾರಣಕ್ಕೂ ಒ ಟಿ ಪಿ ಸೆಂಡ್ ಮಾಡಿಲ್ಲ ಅಲ್ವಾ, ಸ್ವಲ್ಪ ನೀವು ಬಚಾವಾಗಿದ್ದೀರಾ. ನಿಮ್ದು ಯೂಟ್ಯೂಬು ಇನ್ಸ್ಟಾಗ್ರಾಮು ಎಲ್ಲ ಇರೋದ್ರಿಂದ ಸ್ವಲ್ಪ ನೀವು ಬಚಾವಾಗಿದ್ದೀರಾ. ಇಲ್ಲ ಅಂತ ಅಂದರೆ ನಾವು ಒಂದು ನಾಲ್ಕೇ number O T P friends, ಆ ನಾಲ್ಕರಿಂದ ಆರು ನಂಬರ್ ಒ ಟಿ ಪಿ ಇರುತ್ತೆ. ಆ ಒಂದು ಒ ಟಿ ಪಿನ ಅವ್ರಿಗೆ ಸೆಂಡ್ ಮಾಡಿದೀವಿ ಅಂತ ಅಂದರೆ ನಮ್ಮ ಫುಲ್ ಮೊಬೈಲಲ್ಲಿ ಏನೇನಿರುತ್ತೆ ಅದೆಲ್ಲ ಅವ್ರಿಗೆ ಹೋಗುತ್ತಂತೆ, ಮ್ಯಾನೇಜರ್ ಹಂಗಂತ ಹೇಳಿದ್ದು. ಇದುವರೆಗೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಏನಾದ್ರು ಒ ಟಿ ಪಿ ಸೆಂಡ್ ಮಾಡಿದರೆ ಇವತ್ತಿಗೆ ನಾನು ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋ ಪರಿಸ್ಥಿತಿ ನನಗೆ ಬರ್ತಿರ್ಲಿಲ್ಲ ಆಯಿತಾ. ಅಷ್ಟು ಎಷ್ಟು ಸ್ಕ್ಯಾಮರ್ ಇದ್ದಾರೆ ಅಂತಂದರೆ ಫುಲ್ಲು ಸ್ಕ್ಯಾಮರ್ ಇದ್ದಾರೆ. ನಾನು ನಂಬಿರಲಿಲ್ಲ. ಇವತ್ತು ನನಗೆ ಅನುಭವ ಆಯ್ತಲ್ವ, ನನಗೆ ಗೊತ್ತಾಗ್ಬಿಡ್ತು ಇಷ್ಟೊಂದು ಸ್ಕ್ಯಾಮರ್ ಇದ್ದಾರಾ. ನಾವು ಸ್ವಲ್ಪ ತಿಳ್ಕೊಂಡಿದ್ದಕ್ಕೆ ಸರಿ ಹೋಯ್ತು. ಪಾಪ ತಿಳ್ಕೊಂಡಿದ್ದವ್ರಿಗೆ ಎಷ್ಟು ದುಡ್ಡು ದೋಚ್ಕೊಂಡು ತಿಂದಿದ್ದಾರೆ ಅವ್ರ ಹತ್ರ, ಎ ಟಿ ಎಮ್ ಹತ್ರ ಆಗಿರ್ಬೋದು, ಫೋನ್ಪೇಲಾಗಿರ್ಬೋದು, ಮತ್ತು ಕೆಲವಷ್ಟು ಪರ್ಸ್ನಲೆಲ್ಲ ಇರುತ್ತೆ, ಅದನ್ನು ಇಟ್ಕೊಂಡು ಎಷ್ಟು ಬೆದರಿಸಿದ್ದಾರಲ್ವ. ಸ್ಕ್ಯಾಮರ್ ಸವಾಸನೆ ಬೇಡ ಯಪ್ಪ. ಇದು ಯಾವಾಗಲಿಂದ ಬಂತೋ ಗೊತ್ತಿಲ್ಲ ಫ್ರೆಂಡ್ಸ್. ಇತ್ತೀಚೆಗಂತೂ ತುಂಬಾ ಸ್ಕ್ಯಾಮರ್ ಇದ್ದಾರೆ, ತುಂಬ ಅಂದರೆ ತುಂಬ ಸ್ಕ್ಯಾಮರ್ ಇದ್ದಾರೆ. ನಾವು ಕಷ್ಟಪಟ್ಟು ದುಡ್ದು ಹಣನ ಗಳಿಸ್ತೀವಿ, ಆ ಥರ ಎಲ್ಲ ಬರೀ ಮೋಸ ಮಾಡಿಕೊಂಡೇ ಈ ರೀತಿಯಾಗಿ ನೋಡಿ, ಬರೀ ಜಸ್ಟ್ ಆರು ಒ ಟಿ ಪಿ ನಂಬರ್ ಇಟ್ಕೊಂಡು ಎಷ್ಟು ದುಡ್ಡು ದೋಚ್ತಾರೆ ಅಲ್ವಾ. ಸಖತ್ತು. ನಾನು ಕೇಳಿದ್ದೆ, ಆ ಒ ಟಿ ಪಿ ಸೆಂಡ್ ಮಾಡಿ ಹತ್ತು ಸಾವಿರ ಕಳ್ಕೊಂಡೆ, ಇಪ್ಪತ್ತು ಸಾವಿರ ಕಳ್ಕೊಂಡೆ, ಒಬ್ಬೊಬ್ರು ಐವತ್ತು ಸಾವಿರ ಕಳ್ಕೊಂಡ್ವಿ, ಐದು ಲಕ್ಷ ಕಳ್ಕೊಂಡ್ವಿ ಅನ್ನೋರು ಸಹಿತ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ನನಗೆ ಬಂದಮೇಲೆ ಗೊತ್ತಾಗಿದ್ದು ಅವರು ಹೇಗೆ ಯಾಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್. ಆ ಮೇಡಮ್ ಬೇಗ ಒ ಟಿ ಪಿ ನಂಬರ್ ಕಳಿಸಿ, ಇಲ್ಲ ಅಂತಂದರೆ ರಿಜೆಕ್ಟ್ ಆಗುತ್ತೆ ರಿಜೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು ನನಗೆ ಪದೇ ಪದೇ. ಆವಾಗಲೇ ನನಗೆ ಡೌಟ್ ಬಂತು ಫ್ರೆಂಡ್ಸ್, ಓ ಇವರೆಲ್ಲ ಸ್ಕ್ಯಾಮರ್ ಇರ್ಬೋದು ಅಂತ. ನನಗಂತೂ ಭಯ ಆಗಿ ರಂಗ ಬೇರೆ ಇಲ್ಲ, ಆ ರಂಗ ಇದ್ದಿದೆ ಸಖತ್ತು ಉಗ್ದಾಕ್ಬಿಡೋನು. ನನಗೆ ಆ ಥರ ಬೈಯೋದಕ್ಕೆ ಬರೋದಿಲ್ಲ. ನಾನು ಆದರೂ ಸ್ವಲ್ಪ ಬಾಯಿ ಜೋರು ಮಾಡಿದೆ, ಎಂತಕ್ಕೆ ಒ ಟಿ ಪಿ ಎಲ್ಲ ಕೊಡಬೇಕು, ಸರಿ ನಾನೇ ಬರ್ತೀನಿ ಅಂತ ಹೇಳಿದ್ಕೆ ಅವರು ಕ್ಯಾನ್ಸಲ್ ಮಾಡ್ಕೊಂಡು ಹೋದರು. ಕ್ಯಾ ಓಕೆ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ಕೂಟಿ ತಗೊಂಡು ಹೋಗ್ಬಿಟ್ರು. ಒಂದು ಕೆಲವಷ್ಟು ಐಟಮ್ಸ್ ಎಲ್ಲ ತೊಗೊಂಬಂದಿದ್ರು, ಏನೋ ಕೆಲವಷ್ಟು ಜನಕ್ಕೆ ನಂಬಿಸೋದಕ್ಕೆ ಅಂತ ತೊಗೊಂಬಂದಿದ್ರು ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಇದಂತೂ ಖಂಡಿತವಾಗಿ ಫೇಕು, ಸ್ಕ್ಯಾಮರ್ ಅಂತಲೇ ನಾನು ನಂಬ್ತೀನಿ. ಒ ಟಿ ಪಿ ಯಾರು ಸಹಿತ ಸೆಂಡ್ ಮಾಡಿ ಅಂತ ಹೇಳೋದಿಲ್ಲ, ಆರ್ಡರ್ ಕೊಡೋಕೆ ಬಂದಿರ್ತಾರಲ್ವ, ಯಾರು ಇಷ್ಟು ದಿನದಲ್ಲಿ ನನಗೆ ಒ ಟಿ ಪಿ ಸೆಂಡ್ ಮಾಡಿ ಅಂತ ಹೇಳಿಲ್ಲ. ಇವರೇ ಮೊದಲನೇ ಬಾರಿಗೆ ಒ ಟಿ ಪಿ ಸೆಂಡ್ ಮಾಡಿ ಒ ಟಿ ಪಿ ಸೆಂಡ್ ಮಾಡಿ ಅಂತ ಪದೇ ಪದೇ ನನ್ನ ತಲೆ ತಿಂತಾಯಿದ್ರು. ಅದಕ್ಕೆ ಹೇಳ್ತಾ ಇರೋದು ಫ್ರೆಂಡ್ಸ್, ಆ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಾಗಿ ಆರು ನಂಬರನ್ನು ನೀವು ಮಿಸ್ ಆಗಿ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮದು ಒ ಟಿ ಪಿ ಬಂದಿರುತ್ತೆ ಅಲ್ವಾ, ಆರು ನಂಬರ್ ಅಂತ ಹೇಳಿದೆ ಅಲ್ವಾ, ಆರು ನಂಬರ್ ಒ ಟಿ ಪಿ ಏನು ಬಂದಿರುತ್ತೆ ಅದನ್ನು ಕೊಡೋದಕ್ಕೆ ಹೋಗ್ಬಿಡಿ. ಆರು ನಂಬರ್ ಆಗಿರ್ಬೋದು, ನಾಲ್ಕು ನಂಬರ್ ಆಗಿರ್ಬೋದು, ಪದೇ ಪದೇ ಕೇಳ್ತಾ ಇರ್ತಾರೆ, ನಿಮ್ಮನ್ನ ನಂಬಿಸ್ಬಿಡ್ತಾರೆ. ಬೇರೆ ಬೇರೆ ಥರನೇ ಐಡಿಯಾ ಉಪಯೋಗಿಸಿ ನಿಮ್ಮನ್ನ ನಂಬಿಸ್ತಾ ಇರ್ತಾರೆ. ಇದೊಂದರಲ್ಲೆಲ್ಲ ಬ್ಯಾಂಕಿನ ವಿಷಯದಲ್ಲೆಲ್ಲ ಸಾಕಷ್ಟು ಇವಾಗ ಬ್ಯಾಂಕಿನ ವಿಷಯದಲ್ಲೂ ಸಹಿತ ಬರ್ತಾ ಇದೆಯಂತೆ. ಕೆನರಾ ಬ್ಯಾಂಕ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಬ್ಯಾಂಕು, ಮೇನ್ ಕೆನರಾ ಬ್ಯಾಂಕಲ್ಲಿ ಯಾವ ರೀತಿಯಾಗಿ ಲೋಗೋ ಇರುತ್ತೆ ನೋಡಿ, ಆ ಒಂದು ಲೋಗೋ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬ ಸ್ಕ್ಯಾಮ್ ಮಾಡ್ತಾ ಇದ್ದಾರಂತೆ. ಇನ್ಸ್ಟಾಗ್ರಾಮಲ್ಲಿ ಬಂದು ಹೇಳಿರುವಂಥದ್ದು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಸಹಿತ ಶೇರ್ ಮಾಡಬೇಕು ಫ್ರೆಂಡ್ಸ್, ಇನ್ನೂ ಶೇರ್ ಮಾಡಿಲ್ಲ. ನನಗಾದಂಥ ಅನುಭವ ಯಾರಿಗೂ ಸಹಿತ ಬೇಡ ಅಂತ ಕೇಳ್ಕೊತೀನಿ. ಆದರೆ ಸದ್ಯ ನಾನು ಯಾವುದೇ ಕಾರಣಕ್ಕೂ ಯಾ ಮಾಡಿಲ್ಲ ಫ್ರೆಂಡ್ಸ್. ಇಲ್ಲ ಅಂತಂದರೆ ನನ್ನ ಅಕೌಂಟು ಎಲ್ಲ ಫುಲ್ಲು ಹೋಗ್ಬಿಡೋದು. ಅಯ್ಯಪ್ಪ, ಅಕೌಂಟ್ ನಾನು ಎಷ್ಟು ದಿನದಿಂದ ಶ್ರಮ ಬಿದ್ದಿದ್ದೀನಿ ಅಂದರೆ ಯೂಟ್ಯೂಬ್ ಮಾಡೋದಕ್ಕೆ. ಇನ್ಸ್ಟಾಗ್ರಾಮ್ ಇವಾಗ ಇವಾಗ ಸ್ವಲ್ಪ ಚೆನ್ನಾಗಿ ಗ್ರೋ ಆಗ್ತಾ ಇದೆ, ಆದರೆ ಯೂಟ್ಯೂಬ್ ಮಾಡೋದಕ್ಕೆ ಎಷ್ಟು ಯಪ್ಪ ಹಾಂ ನೆನೆಸ್ಕೊಳ್ಳೋದೇ ಬೇಡ ಫ್ರೆಂಡ್ಸ್. ಆ ನೆನೆಸ್ಕೊಂಡ್ರೆ ಅಳು ಬರುತ್ತೆ ಅಷ್ಟು. ನಾನು ಕಷ್ಟಪಟ್ಟು ಯೂಟ್ಯೂಬನ್ನು ಹತ್ತು ಸಾವಿರ ಜನ ಫಾಲೋವರ್ಸ್ ಅಂದರೆ ಸುಮ್ಮನೆ ಅಲ್ಲ.
ಅಷ್ಟು ಕಷ್ಟಪಟ್ಟು ನಾನು ಫಾಲೋವರ್ಸ್ ಗಳಿಸ್ಕೊಂಡಿದ್ದೀನಿ. ವಿಡಿಯೋ ಮಾಡೋದಕ್ಕೂ ಸಹಿತ ತುಂಬ ಕಷ್ಟ ಆಯಿತು. ಇವಾಗ ಇವಾಗ ಈಸಿ ಆಗ್ತಾ ಇದೆ. ಅದೆಲ್ಲ ಕಳ್ಕೊಂಡಿದ್ರೆ ನಾನಂತೂ ಒಂಥರ ಮೆಂಟಲಿ ಡಿಸ್ಟರ್ಬ್ ಆಗಿಬಿಡುವೆ ಫ್ರೆಂಡ್ಸ್, ಸಖತ್ತು ಡಿಸ್ಟರ್ಬ್ ಆಗಿಬಿಡುವೆ. ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮ್ ನನ್ನ ಒಂದು ಕನಸು ಅಂತಲೇ ಹೇಳ್ಬೋದು. ಯಾರು ಸಹಿತ ಸ್ಕ್ಯಾಮರ್ಗೆ ನೀವು ಯಾಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ದಯವಿಟ್ಟು ನೀವು ಯೂಟ್ಯೂಬ್ ಮಾಡಿ, ಇನ್ಸ್ಟಾಗ್ರಾಮ್ ಮಾಡಿ, ಏನೇ ಮಾಡಿದಿರೂ ಪರವಾಗಿಲ್ಲ, ಬೇರೆ ಬೇರೆ ಥರದಲ್ಲಿ ಯಾಮಾರಿಸ್ಬಿಟ್ಟು ನಿಮಗೆ ಒ ಟಿ ಪಿ ಕೊಡಿ ಅಂತ ಹಿಂಸೆ ತಿಂತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ. ಯಾವ ಬ್ಯಾಂಕ್ ಅವರು ಸಹಿತ ಒ ಟಿ ಪಿ ಕೊಡಿ ಅಂತ ಕೇಳೋದಿಲ್ಲ. ನಾವು ಬುಕ್ ಮಾಡಿರ್ತೀವಿ ನೋಡಿ, ಅವರು ಆರ್ಡರ್ ಕೊಡೋಕೆ ಬಂದಿರ್ತಾರಲ್ವ, ಅವರು ಸಹಿತ ಒ ಟಿ ಪಿ ಕೇಳೋದಕ್ಕೆ ಹೋಗೋದಿಲ್ಲ. ನೋಡಿ ಮಾಡಿ ಒ ಟಿ ಪಿ ಕೊಡಿ ದಯವಿಟ್ಟು. ನಿಮ್ದು ಏನಾದ್ರು PhonePe, Google Pay amount ಏನಾದ್ರು ಅದರಲ್ಲಿ ಇತ್ತು ಅಂತಂದರೆ ಫುಲ್ಲು ಅವರು ಹ್ಯಾಂಡ್ ಓವರಿಗೆ ಹೋಗುತ್ತೆ. ನೀವು ಒ ಟಿ ಪಿ ಕೊಟ್ಟರೆ ಮಾತ್ರ ಫುಲ್ಲು ನಿಮ್ಮ ಮೊಬೈಲಲ್ಲಿ ಏನೇನಿರುತ್ತೆ ಅದೆಲ್ಲ ಅವರೇ ಹ್ಯಾಂಡ್ ಓವರ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದನ್ನೇ ಹೇಳೋದಕ್ಕೆ ಬಂದೆ ಫ್ರೆಂಡ್ಸ್. ಭಯ ಆಗ್ತಾಯಿದೆ ಇವಾಗಂತೂ ನನಗೆ, ಕೈಕಾಲು ನಿಲ್ಲೋದಕ್ಕೆ ಆಗ್ತಾಯಿಲ್ಲ, ಒಂಥರ ಮೈಯೆಲ್ಲ ಜುಮ್ ಅಂತ ಇದೆ. ಒಂದು ಕ್ಷಣ ನೆನ್ಸ್ಕೊಂಡ್ರೆ ಒಂಥರ ಚಳಿ ಜ್ವರ ಬಂದಂಗೆ ಆಗ್ತೈತೆ, ಹಂಗಾಗ್ತಾಯಿದೆ. ಅಕಸ್ಮಾತು ಎರಡು ಸರಿ ಒ ಟಿ ಪಿ ಒಂದು ಸರಿ ಕಳಿಸಿದ್ದೀನಿ ಮೇಡಮ್, ಇನ್ನೊಂದು ಸರಿ ಕಳಿಸ್ತೀನಿ ನೋಡಿ ನೋಡಿ ಅಂತ ಎರಡು ಸರಿ ಒ ಟಿ ಪಿ ಕಳಿಸಿದ್ದಾರೆ ಗೊತ್ತಾ. ನಾನು ಇಲ್ಲಿ ಸ್ಕ್ರೀನ್ ಮೇಲೆ ನಾನು ಹಾಕಿರ್ತೀನಿ ಆಯಿತಾ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಇಲ್ಲಿ ಹಾಕಿರ್ತೀನಿ. ಈ ಥರದ್ದು ಏನಾದ್ರು ಬಂದರೆ ನೀವು ಸಹಿತ ಕೊಡೋದಕ್ಕೆ ಹೋಗಬೇಡಿ, ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇದನ್ನೇ ಹೇಳೋದಕ್ಕೆ ಬಂದಿದ್ದೆ ಫ್ರೆಂಡ್ಸ್. ಇವತ್ತೇನು ಲಾಗೇನೂ ಮಾಡೋದಿಲ್ಲ, ಲಾಗ್ ಮಾಡೋಷ್ಟು ಪೇಷನ್ಸ್ ನನಗಿಲ್ಲ, ಅಷ್ಟು ಕೆಳಗಡೆ ಕುಸ್ತೋಗ್ಬಿಟ್ಟಿದ್ದೀನಿ. ಅವ್ರು ಒ ಟಿ ಪಿ ನಂಬರ್ ಕೊಟ್ಟಿದ್ರೆ ಏನು ಪರಿಸ್ಥಿತಿ ಆಗ್ತಿತ್ತು ಏನೋ ಅಂತ ಮ್ಯಾನೇಜರ್ಗೆ, ಸದ್ಯ ಬ್ಯಾಂಕ್ ಮ್ಯಾನೇಜರ್ಗೆ ಕಾಲ್ ಮಾಡಿ ಕೇಳಿದ್ಕೆ, ಇಲ್ಲ ಮೇಡಮ್ ಯಾವುದೇ ಕಾರಣಕ್ಕೂ ಒ ಟಿ ಪಿ ಕೊಡೋದಕ್ಕೆ ಹೋಗ್ಬಿಡಿ, ನಿಮ್ಮದು ಅಕೌಂಟ್ ಇನ್ನೂ ಆಗಿಲ್ಲ ಅಂತ ಹೇಳಿದರು. ಆವಾಗ ಸ್ವಲ್ಪ ನನಗೆ ಮನಸ್ಸಿಗೆ ನೆಮ್ಮದಿ ಆಯಿತು ಫ್ರೆಂಡ್ಸ್. ಯಾರು ಸಹಿತ ಈ ಥರ ಸ್ಕ್ಯಾಮರ್ಗಳಿಗೆ ಬಲಿಪಶು ಆಗೋದಕ್ಕೆ ಹೋಗಬೇಡಿ. ನಾನಂತೂ ಬಲಿಪಶು ಆ ನಾನಂತೂ ಬಲಿಪಶು ಆಗೋದಕ್ಕೆ ಹೋಗಲಿಲ್ಲ. ಅವರು ಹಿಂದಿಯವರು ಫ್ರೆಂಡ್ಸ್, ಫುಲ್ಲು ವೈಟಿಗೆ ನೇಪಾಳಿ ಥರ ಕಾಣ್ತಾಯಿದ್ರು. ಸಖತ್ತು ಟಾರ್ಚರ್ ಕೊಟ್ಬಿಟ್ರು. ನಾನೇ ಬರ್ತೀನಿ ಅಂದಿದ್ದಕ್ಕೆ ಆಮೇಲೆ ಕ್ಯಾನ್ಸಲ್ ಮಾಡ್ಕೊಂಡು ಹೋದರು. ಇಲ್ಲ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ತುಂಬ ಕೋಪ ಬಂದಿದೆ, ಏಕೆ ಅಂತಂದರೆ ಒ ಟಿ ಪಿ ಕೊಡಲಿಲ್ವಲ್ಲ, ಇವ್ರದ್ದು ಏನೇನೈತೆ ಅದೆಲ್ಲ ನಾವು ತೊಗೊಳ್ಳಿಲ್ವಲ್ಲ ಅಂತ. ನಾಯಿ ನನ್ನ ಮಕ್ಕಳು ಎಷ್ಟು ಬೈಯೋಣ ಅಂತ ಸಿಟ್ಟು ಬರುತ್ತೆ ಅಂತಂದರೆ, ಕಷ್ಟಪಟ್ಟಿದ್ದೆ ಅಂತ ಬೇರೆಯವ್ರು ಕೊಡಬೇಕು ಅಲ್ವ ಫ್ರೆಂಡ್ಸ್. ಈಗಿನ ಜನ್ರೇಷನ್ ನೋಡಿ ಇವಾಗಂತೂ ಎಷ್ಟು ಮುಂದುವರಿತಾ ಇದೆ ಅಂತಂದರೆ, ನಾವು ಎಷ್ಟು ಮೇಲೆ ಹೋಗ್ತೀವಿ ಅಷ್ಟು ಸ್ಕ್ಯಾಮರ್ಗಳು ಕುಗ್ಗಿಸ್ಬಿಡ್ತಾರೆ. ಎಷ್ಟೋ ದೊಡ್ಡ ದೊಡ್ಡ ಇನ್ಸ್ಟಾಗ್ರಾಮು ಲಾಕ್ ಆಗೋದು ಸಹಿತ ನೋಡಿದ್ದೀವಿ, ಮತ್ತು ಯೂಟ್ಯೂಬ ಸಹಿತ ಲಾಕ್ ಆಗಿರೋದು ನೋಡಿದ್ದೀವಿ. ಅದು ಕಳ್ಕೊಂಡಿರೋರು ಸಹಿತ ಇದ್ದಾರೆ, ಮತ್ತು ವಾಪಸ್ ಪಡ್ಕೊಂಡಿರೋರು ಸಹಿತ ಇದ್ದಾರೆ. ಅದು ನೋಡಿ ಸ್ವಲ್ಪ ನನಗೆ ಇವಾಗಲೂ ಭಯ ಆಗ್ತಾ ಇದೆ. ಮತ್ತು ಇನ್ಯಾರಿಗೂ ಒ ಟಿ ಪಿ ಕೊಡೋದಿಲ್ಲ ಫ್ರೆಂಡ್ಸ್, ಕೊಡೋದಕ್ಕೂ ಹೋಗೋದಿಲ್ಲ. ಆಲ್ರೆಡಿ ಇವಾಗ ನನಗೆ ಆಯಿತು ಅಲ್ವಾ ಅನುಭವ, ಕೊಡೋದಕ್ಕೆ ಹೋಗೋದಿಲ್ಲ. ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಯಾರು ಸಹಿತ ಒ ಟಿ ಪಿ ಕೊಡೋದಕ್ಕೆ ಹೋಗ್ಬಿಡಿ. ಯಾರೇ ಆಗಿರಲಿ ಒ ಟಿ ಪಿ ಕೇಳೋದಿಲ್ಲ. ಆಲ್ಮೋಸ್ಟು ಏನಕ್ಕೆ ಆದರೆ ಒ ಟಿ ಪಿ ಕೇಳೋದಿಲ್ಲ. ನೀವು ಬ್ಯಾಂಕಿಗೆ ಹೋಗಿದ್ದೀರಾ ಅಂದರೆ ಮಾತ್ರ ಒ ಟಿ ಪಿ ಕೇಳ್ತಾರೆ, ಇನ್ನು ಯಾರು ಸಹಿತ ಒ ಟಿ ಪಿ ಕೇಳೋದಿಲ್ಲ ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ನಾನು ವ್ಲಾಗೇನು ಕಂಟಿನ್ಯೂ ಮಾಡ್ತಾ ಇಲ್ಲ. ನಮ್ಮ ಯಶಿಕಾ ಅಲ್ಲಿದ್ದಾಳೆ. ಬಾಯ್ ಯಶಿಕಾ, ತೋರಿಸ್ತೀನಿ ನಿನ್ನ ಡೋರನ್ನ ತೋರಿಸ್ತೀನಿ ಫ್ರೆಂಡ್ಸ್. ಡೋರ ರೆಡಿ ಮಾಡಿದ್ದೀನಿ.
ಬೇಡ.
ಬೋಂಡ ಏನು ಬೋಂಡ? ನೀನು ಬೋಂಡ? ಹಾಂ, ನೀನು ಬೋಂಡ?
ನೀನೆ.
ಹ್ಞೂ ನಮ್ಮ ಸಾಗರ್ ಏನು ಮಾಡ್ತಾ ಇದ್ದೇನೆ ಗೊತ್ತಾ ಫ್ರೆಂಡ್ಸ? ಅಮ್ಮಿ ಬಂದಿದೆ, ಒ ಟಿ ಪಿ ಸೆಂಡ್ ಮಾಡು, ಒ ಟಿ ಪಿ ಸೆಂಡ್ ಮಾಡು ಅಂತ ಕೆಳಗಡೆ ನಿಂತ್ಕೊಂಡು ಹೇಳ್ತಾ ಇದ್ದೇನೆ. ಬೇಡ ಸುಮ್ಮನಿರು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲ ಒ ಟಿ ಪಿ ಸೆಂಡ್ ಮಾಡು ಅಂತ ಹೇಳ್ತಾ ಇದ್ದೇನೆ. ಅವ್ನಿಗೇನು ಗೊತ್ತು ಅಲ್ವಾ ಫ್ರೆಂಡ್ಸ? ಬೇಗ ಸೆಂಡ್ ಮಾಡು, ಹೋಗ್ಬಿಡುತ್ತಂತೆ ಹೋಗ್ಬಿಡುತ್ತಂತೆ, ಕ್ಯಾನ್ಸಲ್ ಆಗುತ್ತಂತೆ ಅಂತ ಅವ್ನು ನನ್ನ ತಲೆ ತಿಂತಾ ಇದ್ದೇನೆ. ಸಾಗರ್ಗೆ ಪದೇ ಪದೇ ಹೇಳ್ತಾ ಇದ್ನಂತೆ. ಸಾಗರ್ ಬಾ, ಸಾಗರ್ ಸಾಗರ್ ಮಧ್ಯಾಹ್ನ ಬಂದಿರಲ್ಲ ಸಂಜೆ ಹಂಗೆ ಸ್ಕ್ಯಾಮರ್ಗಳು ಏನಂದ್ರು ನಿನ್ಗೆ, ಏನಂತ ಕೇಳಿದ್ರು?
ಗೊತ್ತಿಲ್ಲ ನಂಗೆ. ಓ ಟಿ ಪಿ ಕೊಡು, ಓ ಟಿ ಪಿ ಕೊಡು ಅಂತ ಸಿಟ್ಟಲ್ಲಿ.
ಹಾಂ ನೋಡಿ, ಹಾಂ ಸಿಟ್ಟಲ್ಲಿ ಹೇಳ್ತಿದ್ನಂತೆ ಅವ್ನು. ನನಗೂ ಫೋನ್ ಮಾಡಿ ಸಿಟ್ಟಲ್ಲಿ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ನಮ್ಮ ಒ ಟಿ ಪಿ ನಂಬರ ಅವ್ರಿಗೆ ಕೊಡ್ಬೇಕಂತೆ, ಬೇಗ ಕೊಡು ಕೊಡು ಅಂತ ಕೇಳ್ತಿದ್ರಾ?
ಹ್ಞೂ, ಅದಕ್ಕೆ ನಾನು ಬರ್ದೆ ಹಿಂಗೆ ಕೊಡು ಹಿಂಗೆ ಕೊಡು ಅಂತಿದ್ದೆ.
ಹಾಂ ಓ ಇವನು ಸಾಗರ್ ಆಗಲೇ ಹೇಳ್ದ್ನಲ್ಲ ಫ್ರೆಂಡ್ಸ್, ಸಾಗರ್ ಅಮ್ಮಿ ಬೇಗ ಒ ಟಿ ಪಿ ನಂಬರ್ ಕೊಡು, ಕ್ಯಾನ್ಸಲ್ ಆಗುತ್ತಂತೆ ಕ್ಯಾನ್ಸಲ್ ಆಗುತ್ತಂತೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ನನಗೆ ಗೊತ್ತು ಮುಂಚೆಯಿಂದಲೂ, ಪಾಪ ಅವನಿಗೇನು ಗೊತ್ತಲ್ವಾ, ಫಸ್ಟ್ ಟೈಮ್ ಗೊತ್ತಿರೋದಲ್ವಾ ಒ ಟಿ ಪಿ ಈ ಥರದ್ದೆಲ್ಲ ಸ್ಕ್ಯಾಮರ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ವಾ, ಮೋಸ ಆಗುತ್ತೆ ಅಂತ. ಫಸ್ಟ್ ಟೈಮ್ ಈ ಥರ ಗೊತ್ತಿರೋದು ಮೇಲ್ ಬಂದ್ಮೇಲೆ ಗೊತ್ತೈತೆ, ಬೇಡ ಬಾ ಕ್ಯಾನ್ಸಲ್ ಆಗಲಿ ಅಂತ ಸಾಗರನ ಕರೆಸ್ಕೊಂಡೆ.
ಅದು ಯಾವುದೋ ಬ್ಯಾಂಕಿಂದ ಇದು ಬಂದಿತ್ತು.
ಹಾಂ ಬ್ಯಾಂಕಿಂದೆ ಬ್ಯಾಂಕಿಂದೆಲ್ಲ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಫ್ರೆಂಡ್ಸ್. ಆ ಮ್ಯಾನೇಜರ್ಗೆ ಫೋನ್ ಮಾಡಿ ಆಲ್ರೆಡಿ ನಾನು ಕೇಳಿದ್ದೆ, ಕೊಡೋದಕ್ಕೆ ಹೋಗ್ಬಿಡಿ ಮೇಡಮ್ ಅಂತ ಹೇಳಿದರು. ಹೆಂಗೋ ಸದ್ಯ ನಂದೇನೂ ಆಗಿಲ್ಲ ಫ್ರೆಂಡ್ಸ್, ಅದೊಂದು ಖುಷಿ ಪಡ್ತೀನಿ. ಸಖತ್ತು ಏನಂತಿದ್ರು ಸಾಗರ್ ಅವರು?
ಹ್ಞೂ, ಮಾತೆತ್ತಿದ್ರೆ ಬರೀ ಓ ಟಿ ಪಿ ಕೊಡು, ಓ ಟಿ ಪಿ ಕೊಡು, ಹಾಂ ಚಲ್ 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 ಓ ಟಿ ಪಿ ದೇದೋ, ಓ ಟಿ ಪಿ ದೇದೋ ಅಂತ.
ಹಾಂ ಹಂಗಂತಿರಂತೆ, ಒ ಟಿ ಪಿ ಕೊಡು ಒ ಟಿ ಪಿ ಕೊಡು ಅಂತ. ಒಟ್ಟಿನಲ್ಲಿ ಅವ್ರಿಗೆ ಒ ಟಿ ಪಿ ಅರ್ಜೆಂಟಿಗೆ ಬೇಕು. ಹ್ಞೂ
ಅದೇ ಆಮೇಲೆ ಇದನ್ನಲ್ಲ, ಅದೇ ಒ ಟಿ ಪಿ ಕೊಡು ಅಂತ.
ಹ್ಞೂ ಪ್ರಾಡಕ್ಟ್ ಅವ್ನು ಫಸ್ಟು ಪ್ರಾಡಕ್ಟ್ ಬಂದೈತೆ ಅಂದ ತಾನೆ, ಫಸ್ಟು ಪ್ರಾಡಕ್ಟ್ ಬಂದೈತೆ ಅಂದ, ಆಮೇಲೆ ಬ್ಯಾಂಕಿಂದ ಬಂದೈತೆ ಅಂದ.
ಹಾಂ, ಹಂಗೆ ಅಂದ.
ಅವಾಗ ನನಗೆ ಡೌಟ್ ಬಂತು. ಬ್ಯಾಂಕ್ ಮ್ಯಾನೇಜರ್ ಕೈಲಿ ಆಲ್ರೆಡಿ ಮಾತಾಡಿದ್ದೀನಿ. ಸಾಗರು ಒಮ್ಮೆ ಒಮ್ಮೆ ಕೊಡು ಕೊಡು ಅಂತ ಹೇಳಿದರೆ ನಾನು ಕೊಟ್ಬಿಟ್ಟಿದ್ದೆ ಇವತ್ತು ಸಾಗರ್ ಮಾತು ಕೇಳ್ಕೊಂಡು. ಇವತ್ತು ನನ್ನ ಮೊಬೈಲಲ್ಲಿ ಏನೇನಿರೋದು ಅದೆಲ್ಲ ಹೋಗೋದು.
ಅವ್ರಿಗೆ ದುಡ್ಡು ಬರ್ತಿತ್ತ.
ಹ್ಞೂ ಏನೇನು ಇರ್ತಿತ್ತು ನನ್ನ ಮೊಬೈಲಲ್ಲಿ ಅದೆಲ್ಲ ಹೋಗ್ತಾಯಿತ್ತು. ಓಕೆ ಫ್ರೆಂಡ್ಸ್, ಇಷ್ಟೇ. ಬಾರ ಮೈಸಿಕಾ, ನಮ್ಮ ಡೋರಲ್ಲಿ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ. ಸ್ನಾನ ಮಾಡಿಸಿ ಕಾಡಿಗೆ ಹಾಕಿದ್ದೀನಾ, ಅವಳು ಇಲ್ಲೆಲ್ಲ ಬಳ್ಕೊಂಡ್ಬಿಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ, ಮತ್ತು ಶೇರ್ ಮಾಡಿ ಆಯಿತಾ. ನನಗೆ ಲೈಕ್ ಮಾಡೋ ಅವಶ್ಯಕತೆ ಇಲ್ಲ, ಶೇರ್ ಮಾಡಿ ಇನ್ನೊಬ್ರಿಗೂ ಸಹಿತ. ಈ ಥರ ಯಾವುದೇ ಕಾರಣಕ್ಕೂ ಮೋಸ ಮಾಡೋದಕ್ಕೆ ಹೋಗಬೇಡಿ. ಶೇರ್ ಮಾಡದಿದ್ರು ಪರವಾಗಿಲ್ಲ, ಇನ್ನೊಬ್ರಿಗೆ ಹೇಳಿ ಆಯಿತಾ. ನಿಮ್ಮ ಮನೆಯವ್ರಿಗೆ ಆಗಲಿ, ನಿಮ್ಮ ಮನೆಯವ್ರು ನಿಮ್ಮ ಮನೆಯವ್ರಿಗೆ ಹೇಳ್ಕೊಂಡ್ರೆ ಸಾಕಾಗುತ್ತೆ. ಯಾವುದೇ ಕಾರಣಕ್ಕೂ ಒ ಟಿ ಪಿ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಅವ್ರದ್ದೆಲ್ಲ ಎ ಟಿ ಎಮಲ್ಲಿ ದುಡ್ಡಿರುತ್ತೆ. ಯಾ ಫೋನ್ ಮಾಡಿ ಸುಮ್ಮನೆ ಅಂಥವ್ರಿಗೆ ತಲೆ ತಿಂತಾ ಇರ್ತಾರೆ. ಕೊಟ್ಬಿಟ್ರೆ ನೀವು ಫುಲ್ಲು ನಿಮ್ಮ ದುಡ್ಡೆಲ್ಲ ಹೊಲ್ಟೋಗುತ್ತೆ ಅಂತ ಅರ್ಥ ಆಯಿತಾ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ನಾಳೆ ಸಿಗ್ತೀನಿ. ನಮ್ಮ ಡೋರಾ ಅಳ್ತಾ ಇದ್ದಾಳೆ. ಡೋರಾ ಇಲ್ಲಿ ನೋಡು, ಡೋರಾ ಡೋರಾ ಇಲ್ಲಿ ನೋಡಿ, ಡೋರಾ ಇಲ್ಲಿ ನೋಡಿ, ನೋಡಲ್ವಂತೆ ಫ್ರೆಂಡ್ಸ. ಬಾಯ್ ಬಾಯ್ ಮಾಡು.